ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ಹಾಲಿಡೇ ಇದೆ, ಫ್ರೀಯಾಗಿರ್ತೀರಿ. ಒಂದು ಐದು ನಿಮಿಷ ಫ್ರೀ ಮಾಡಿಕೊಂಡು ಈ ಮಾಹಿತಿ ನೋಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಯೂಸ್ಫುಲ್ ಆದಂಥ ಇನ್ಫಾರ್ಮೇಷನ್ನು Karnataka High Court ಕೊಟ್ಟಿರೋಂಥ ಈ ಜಡ್ಜ್ಮೆಂಟು ನಿಮ್ಮೆಲ್ಲರಿಗೂ ಜೀವನದಲ್ಲಿ ಒಮ್ಮೆಯಾದರೂ ಉಪಯೋಗಕ್ಕೆ ಬರುತ್ತೆ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಲ್ಲ, ಇನ್ಫಾರ್ಮೇಷನ್ ಶೇರ್ ಮಾಡ್ಬೋದಾ? ಸ್ನೇಹಿತರೆ, ಸರ್ಕಾರಿ ನೌಕರರ ಜೀವನ ಯಾವ ರೀತಿ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಎಷ್ಟು ಒತ್ತಡದಲ್ಲಿ ಕೆಲಸ ನಿರ್ವಹಿಸಬೇಕು. ಕೆಲವೊಂದು ಬಾರಿ ಸರ್ಕಾರ ಮಾಡಿರುವಂಥ ಆದೇಶಗಳನ್ನು ಪಾಲನೆ ಮಾಡ್ತಾ ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲಸಗಳನ್ನು ಮಾಡ್ತೀವಿ. ಕೆಲವರು ಇಲ್ಲಿಗಲ್ಲಾಗಿ ಕೆಲಸ ಮಾಡಿಕೊಡಿ ಅಂತ ಹೇಳಿ ಪ್ರಚೋದನೆ ಕೊಡಕ್ಕೆ ಬರ್ತಾರೆ. ಆವಾಗ ನಾವು ಮಾಡದೆ ಒಪ್ಪದೇ ಇದ್ದಾಗ ನಮ್ಮ ಮೇಲೆ ಸಂಚನ್ನು ಮಾಡಿ ಯಾವುದೋ ಒಂದು ಪ್ರಕರಣಗಳಲ್ಲಿ, ಲಂಚ ಪ್ರಕರಣಗಳಲ್ಲಿ ಸಿಲುಕಿಸುವಂಥ ಪ್ರಕರಣಗಳನ್ನು ನಾವು ದಿನನಿತ್ಯ ನೋಡ್ತಾ ಇರ್ತೀವಿ. ಅದೇ ರೀತಿ ಕೆಲವರು ತಮ್ಮದಲ್ಲದೆ ಇರುವಂಥ ತಪ್ಪಿಗೂ ಶಿಕ್ಷೆಯನ್ನು ಅನುಭವಿಸ್ತಾ ಇರ್ತಾರೆ. ಇಂಥ ಲಂಚ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Karnataka High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪು ಏನು, ಲಂಚ ಪ್ರಕರಣದಲ್ಲಿ ತೊಂದರೆಗೊಳಗಾದವರೆಲ್ಲರಿಗೂ ಯೂಸ್ಫುಲ್ ಆದಂಥ ಜಡ್ಜ್ಮೆಂಟು. ಲಂಚ ಪಡೆದವರನ್ನು ಹೇಗೆ ವಿಚಾರಣೆಗೊಳಪಡಿಸಿ ಕ್ರಮ ಕೈಗೊಳ್ತೀವೋ ಅದೇ ರೀತಿ ಲಂಚ ಕೊಟ್ಟವರನ್ನು ಕೂಡ ವಿಚಾರಣೆಗೊಳಪಡಿಸಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ Karnataka High Court ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ಸಾರ್ವಜನಿಕ ಅಧಿಕಾರಿ ಅಂದರೆ ಸರ್ಕಾರಿ ನೌಕರ ಲಂಚ ಪಡೆಯುವುದು ಅಪರಾಧ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದೇ ರೀತಿ ಲಂಚ ಕೊಡುವುದು ಕೂಡ ಅಪರಾಧ ಅಂತ ಕೆಲವರಿಗೆ ಗೊತ್ತಿಲ್ಲ. ಲಂಚ ಕೊಡುವುದು ಕೂಡ ಅಪರಾಧ. ಲಂಚ ಪಡೆಯುವುದು ಹೇಗೆ ಅಪರಾಧನೋ ಅದೇ ರೀತಿ ಲಂಚ ಕೊಡುವುದು ಕೂಡ ಅಪರಾಧ. ಈ ಲಂಚ ಕೊಡುವವರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಂಡು ಲಂಚದ ಹಾವಳಿಗೆ ಕಡಿವಾಣ ಹಾಕಬೇಕು ಅಂತ ಹೇಳಿ Karnataka High Court ಐತಿಹಾಸಿಕ ತೀರ್ಪು ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಎಂ ನಾಗಪ್ರಸನ್ನರವರಿದ್ದ ಏಕಸದಸ್ಯ ಪೀಠದಿಂದ ಈ ಐತಿಹಾಸಿಕ ಆದೇಶ ಬಂದಿದೆ. ಕೈಲಾಸ್ ರಾಜ್ ಮತ್ತಿತರರು ಹಾಗೂ ಕರ್ನಾಟಕ ಸರ್ಕಾರ ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ಮಾನ್ಯ ನ್ಯಾಯಾಲಯ. ಕರ್ನಾಟಕ ಸಾಬೂನು ಹಾಗೂ ಮಾರ್ಜಕಗಳ ಕಾರ್ಖಾನೆಗೆ ರಾಸಾಯನಿಕ ತೈಲಗಳ ಪೂರೈಕೆ ಮಾಡೋದಕ್ಕೆ ಬಿಲ್ ಪಾವತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ಸಂದರ್ಭದಲ್ಲಿ ಲಂಚ ನೀಡಲು ತಂದಿದ್ದ ಹಣವನ್ನು Karnataka lokayikta ಪೊಲೀಸರ ಶೋಧನೆ ವೇಳೆಯಲ್ಲಿ ವಾಣಿಜ್ಯ ಸಂಸ್ಥೆಯಾದ ಅರೋಮಾ ಸಂಸ್ಥೆಯ ಉದ್ಯೋಗಿಗಳಾದ ನಿಕೋಲಸ್ ಹಾಗೂ ಗಂಗಾಧರ್ ಅವರ ಬಳಿ ದೊರೆತಿತ್ತು. ವಾಣಿಜ್ಯ ಸಂಸ್ಥೆಯಾದ ಅರೋಮಾ ಸಂಸ್ಥೆಯ ಉದ್ಯೋಗಿಗಳ ಬ- ಬಳಿ ತಲಾ ನಲವತ್ತೈದು ಲಕ್ಷ ರೂಪಾಯಿ ಮೊತ್ತದ ಎರಡು ಬ್ಯಾಗುಗಳನ್ನು ಲೋಕಾಯುಕ್ತ ಪೊಲೀಸರು ಅಮಾನತುಪಡಿಸಿಕೊಂಡು ಲಂಚ ಕೊಡಲು ಬಂದಿದ್ದಂಥ ಇಬ್ಬರ ಮೇಲೆ ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡ್ಕೊಂಡಿದ್ರು. ಈ ಪ್ರಕರಣವನ್ನು ರದ್ದುಪಡಿಸಬೇಕು ಅಂತ ಕೋರಿ ಅರೋಮಾ ಸಂಸ್ಥೆ ತನ್ನ ನೌಕರರ ಪರವಾಗಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿತ್ತು. ಈ ಅರ್ಜಿ ವಿಚಾರಣೆ ವೇಳೆಯಲ್ಲಿ ಮಾನ್ಯ ನ್ಯಾಯಾಲಯ ಈ ಮಹತ್ವದ ತೀರ್ಪನ್ನು ನೀಡಿದೆ. ಲಂಚ ಕೊಡುವುದು ಹಾಗೂ ಪಡೆದುಕೊಳ್ಳುವುದು ಎರಡೂ ಕೂಡ ಅಪರಾಧ. ಈ ಎರಡಕ್ಕೂ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದೇ ಅಭಿಯೋಜನೆಗೆ ನಿಲ್ಲಿಸೋ ಸಲುವಾಗಿ ಎರಡು ಸಾವಿರದ ಹದಿನೆಂಟು ಜುಲೈ ಇಪ್ಪತ್ತಾರರಂದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಗೆ ತಿದ್ದುಪಡಿಯನ್ನು ತರಲಾಗಿದೆ. ದೇಶದ ಸಾರ್ವಜನಿಕ ಬದುಕಿನಲ್ಲಿ ಪ್ರತಿಯೊಂದು ಹಂತದಲ್ಲೂ ಭ್ರಷ್ಟಾಚಾರ ವ್ಯಾಪಿಸಿದೆ. ಎಲ್ಲೆಡೆ ಇದರ ಸಮಸ್ಯೆ ಉಂಟಾಗಿದೆ. ಭ್ರಷ್ಟಾಚಾರ ಸಾಂವಿಧಾನಿಕ ಆಡಳಿತಕ್ಕೆ ಮಾರಕವಾಗಿದೆ. ಭ್ರಷ್ಟಾಚಾರವು ಹಲವು ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಅಭಿಪ್ರಾಯಪಟ್ಟಿದೆ. ಲಂಚ ನೀಡುವುದು ಹಾಗೂ ಪಡೆಯುವುದು ಎರಡೂ ಕೂಡ ಭಾರತ ದಂಡ ಸಂಹಿತೆ ಹಾಗೂ ಭ್ರಷ್ಟಾಚಾರ ತಡೆ ಕಾಯ್ದೆ ಪ್ರಕಾರ ಅಪರಾಧ ಅಂತ ಪರಿಗಣಿಸಿದೆ. ಲಂಚ ಕೊಡುವುದು ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹನ್ನೆರಡರ ವ್ಯಾಪ್ತಿಯಲ್ಲಿ ಬರುವಂಥ ಶಿಕ್ಷಾರ್ಹ ಅಪರಾಧ ಆಗಿದೆ. ಈ ಸ್- ಕಾಯ್ದೆಯ ಸೆಕ್ಷನ್ ಏಳು ಅಥವಾ ಹನ್ನೊಂದರಲ್ಲಿ ಅಪರಾಧಿಗಳಿಗೆ ಪ್ರಚೋದನೆ ನೀಡುವುದು ಈ ಕೆಲಸ ಆಗಿದೆ. ಇದನ್ನು ತಡಿಬೇಕು. ಭಾರತ ದಂಡ ಸಂಹಿತೆ ನೂರ ಒಂಬತ್ತು ಕಲಂ ನೂರ ಒಂಬತ್ತು ಪ್ರಚೋದನೆ ನೀಡಿದ್ದಕ್ಕೆ ಅಪರಾಧ ಒದಗಿಸುತ್ತೆ. ಅದೇ ಸೆಕ್ಷನ್ನು ನೂರ ಏಳರಲ್ಲಿ ಪ್ರಚೋದನೆ ಎಂದು ಎಂದರೇನು ಅಂತ ವ್ಯಾಖ್ಯಾನ ಇದೆ. ಲಂಚ ನೀಡುವುದು ಹಾಗೂ ಪಡೆಯುವುದು ಎರಡೂ ಕೂಡ ಭ್ರಷ್ಟಾಚಾರ ತಡೆ ನಿಯಮದ ಪ್ರಕಾರ ಅಪರಾಧ. ಮೂರು ವರ್ಷದಿಂದ ಏಳು ವರ್ಷದವರೆಗೂ ಶಿಕ್ಷೆಯನ್ನು ವಿಧಿಸಲು ಅವಕಾಶ ಇದೆ. ಲಂಚ ಪಡೆಯುವುದು, ಪಡೆದುಕೊಳ್ಳುವುದು ಇಬ್ಬರೂ ಕೂಡ ಲಂಚದ ಕಾನೂನು ಬಾಹಿರ ಎಂದು ತಿಳಿದರೂ ಕೂಡ ಸ್ವೀಕರಿಸ್ತಾ ಇರೋದು ಅಪರಾಧ. ಕ- ಸಾರ್ವಜನಿಕ ಸೇವಕರು ಲಂಚದ ಪ್ರಸ್ತಾವನೆಯನ್ನು ತಿರಸ್ಕರಿಸಿದರೆ ಲಂಚ ನೀಡಿದವರ ವಿರುದ್ಧ ಮಾತ್ರ ಕ್ರಮ ಕೈಗೊಳ್ಳಬಹುದು. ಲಂಚ ಕೊಡಲು ಬಂದದ್ದನ್ನು ಸರ್ಕಾರಿ ನೌಕರ ಸ್ವೀಕರಿಸಿದ್ದೇ ಆದರೆ ಇಬ್ಬರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು. ಇದು P C A Act twenty four ಅಡಿಯಲ್ಲಿ ಅಪರಾಧ ಆಗತ್ತೆ. ಲಂಚ ಕೊಡುವವನಿಗೆ ಲಂಚ ನೀಡುವುದು ಇಷ್ಟವಿಲ್ಲದಿದ್ದರೆ ಲಂಚದ ಬೇಡಿಕೆ ಇಟ್ಟು ಲಂಚಕ್ಕಾಗಿ ಆಮ್ ಪ್ರಚೋದನೆ ಮತ್ತು ಆಮಿಷಕ್ಕೆ ಒಳಪಡು ಪಡಿಸುವಂಥ ಕೆಲಸಗಳು ನಡೆಯಬಾರದು ಅಂತ ಹೇಳಿ ತಿಳಿಸಿದೆ.
ಹಾಗೆಯೇ ಲಂಚದ ಬೇಡಿಕೆಯನ್ನು ಸಾಬೀತುಪಡಿಸಿದಲ್ಲಿ ಮಾತ್ರ ಭ್ರಷ್ಟಾಚಾರ ನಿಗ್ರಹ ಕಾಯಿದೆ ಏಳರ ಪ್ರಕಾರ ಸರ್ಕಾರಿ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬಹುದು. ಪ್ರಕರಣದಲ್ಲಿ ಲಂಚ ಪಡೆಯುವುದು, ಅಕ್ರಮ ಬೇಡಿಕೆ ಇಟ್ಟಿರುವುದನ್ನು ಲೋಕಾಯುಕ್ತ ಸಂಸ್ಥೆಯವರು ಸಾಬೀತುಪಡಿಸಬೇಕು ಅಂತ ಹೇಳಿದೆ. ಕೇವಲ ಲಂಚದ ಹಣ ಸಾರ್ವಜನಿಕ ಅಧಿಕಾರಿಯ ಬಳಿ ದೊರೆತಿದೆ ಎಂಬ ಆಧಾರದಲ್ಲಿ ಆತನ ವಿರುದ್ಧ ದೋಷಾರೋಪಣೆ ಸಲ್ಲಿಸುವುದು ಬರುವುದಿಲ್ಲ. ಸರ್ಕಾರಿ ನೌಕರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರ ಬಗ್ಗೆ ಸಾಬೀತುಪಡಿಸುವುದು ಅತ್ಯಗತ್ಯ ಎಂದು ಮಾನ್ಯ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಜಡ್ಜ್ಮೆಂಟ್ ಆಗಿದೆ. ಮಾನ್ಯ ಸುಪ್ರೀಂ ಕೋರ್ಟ್ನ ಬಿ ಜಯರಾಜ್ ವಿರುದ್ಧ ಆಂಧ್ರ ಪ್ರದೇಶ ರಾಜ್ಯ ಸರ್ಕಾರದ ಪ್ರಕರಣದಲ್ಲಿ ಇಂಥದ್ದೊಂದು ತೀರ್ಪನ್ನು ಮಾನ್ಯ ನ್ಯಾಯಾಲಯ ನೀಡಿದೆ. ತಮಗೆ ಜಾಮೀನು ನೀಡಬೇಕು, ಲಂಚ ಕೊಟ್ಟಿರುವಂಥ ಪ್ರಕರಣವನ್ನು ರದ್ದುಪಡಿಸಬೇಕು ಅಂತ ಹೇಳಿ ಕೋರಿದ್ದಂಥ ಅರ್ಜಿಯನ್ನು ಮಾನ್ಯ ಹೈಕೋರ್ಟು ತಿರಸ್ಕರಿಸಿದೆ. ಭ್ರಷ್ಟಾಚಾರದ ಬಗ್ಗೆ ಶೂನ್ಯ ಸಂ ಸಂಹಿತೆ ವ್ಯವಸ್ಥೆ ಆಧಾರಿತ ನೀತಿ ಚಾಲಿತ ಪಾರದರ್ಶಕ ಸ್ಪಂದನೆ ಆಡಳಿತ ಖಾತರಿಪಡಿಸಬೇಕು ಅಂದರೆ ಲಂಚ ಕೊಡೋದು ಹಾಗೂ ಪಡೆದುಕೊಳ್ಳೋದು ಎರಡೂ ಕೂಡ ಅಪರಾಧ. ಈ ದೇಶಕ್ಕೆ ಲಂಚ ಒಂದು ಮಾರಕ. ಈ ಲಂಚವನ್ನು ತಡೆಯುವುದಕ್ಕೆ ಲಂಚ ಕೊಡುವುದನ್ನು ನಿರಾಕರಿಸಬೇಕು, ಲಂಚ ಪಡೆಯುವುದನ್ನು ಕೂಡ ನಿರಾಕರಿಸಬೇಕು. ಲಂಚರಹಿತ ದೇಶವನ್ನು ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾನ್ಯ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಪಾರದರ್ಶಕತೆಯನ್ನು ಸಕ್ರಿಯಗೊಳಿಸುವ ಮೂಲಕ ಕಾರ್ಯತಂತ್ರವನ್ನು ಕಡಿಮೆ ಮಾಡಬೇಕು. ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ಸಾಧಿಸಲು ರಾಷ್ಟ್ರ ನಿರ್ಮಾಣಕ್ಕೆ ಸಾಮಾಜಿಕ ನೈತಿಕ ಅಂಶಗಳನ್ನು ದೀರ್ಘಾವಧಿ ನೀತಿಯು ಅವಿಭಾಜ್ಯ ಅಂಗವಾಗಿದೆ. ಈ ಬಗ್ಗೆ ಪ್ರಕರಣದ ಸಂಗತಿಯನ್ನು ಅವಲೋಕಿಸಿ ಅರ್ಜಿದಾರರು ಸಲ್ಲಿಸಿರುವಂಥ ಅರ್ಜಿಯನ್ನು ತಿರಸ್ಕರಿಸಿದೆ. ಇದೊಂದು ಅತ್ಯುತ್ತಮ ತೀರ್ಪು ಅಂತ ಹೇಳ್ಬೋದು. ಸರ್ಕಾರಿ ನೌಕರರಿಗೆ ಕೆಲವೊಂದು ಬಾರಿ ಯಾರ್ದೋ ಪ್ರಚೋದ ಯಾರದ್ದೋ ಸಂಚಿಗೆ ಒಳಗಾಗಿ ಲಂಚದ ಆಮಿಷಕ್ಕೆ ಒಳಗಾಗ್ತಾರೆ. ಲಂಚದ ಸಂಚಿನಲ್ಲಿ ಸಿಕ್ಕಾಕೊಂಡು ಸುಳ್ಳು ಪ್ರಕರಣಗಳನ್ನು ಎದುರಿಸುವಂಥವರು ಈ ಜಡ್ಜ್ಮೆಂಟು ತುಂಬ ಉಪಯುಕ್ತ. ಉತ್ತಮ ಸಮಾಜಕ್ಕೆ ಯಾವುದೇ ಲಂಚದ ಅವಶ್ಯಕತೆ ಇಲ್ಲ. ದೇಶ ನಿರ್ಮಾಣ ಮಾಡುವಂಥ ಕೆಲಸ ಮಾಡೋಣ. ಸರ್ಕಾರಿ ನೌಕರರು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.